ಅಂದ ಆಯ್ತಪ್ಪ ಅಂದೆ.
ಕ್ಯಾಮ್ರಾ.
ಅದೇ ಇವತ್ತಿಗೆ ಇಪ್ಪತ್ತು ದಿವಸ ಆತು ಹೊಡೆದು. ಅದೇ ಇನ್ನೊಂದು ಸತಿ ಹೊಡೆದು ಕಂಟ್ರೋಲ್ ಆಕೈತಿ ಅಂದಿದ್ರ. ಅಲ್ಲೊಂದು ಅಲ್ಲೊಂದು ಬರ್ಬೋದು ಅಂತಂದ್ರೆ ಹೇಳಿದ್ರು. ಮತ್ತೆ ಹೊಡೆದ ಮೇಲೆ
ಇಲ್ಲ, ನಾವು ಹೇಳಿದ್ವಿ ಎಲ್ಲ ಹೇಳ್ಬಿಡ್ತೀವಿ. ಯಾಕಂದ್ರೆ ನೀವು ಹೊಡೆದು ಬಿಡ್ತೀರಾ, ಒಂದ ತಕ್ಷಣ ನಿಮಗೆ ಎಲ್ಲೇ ಒಂದು ಮತ್ತೊಂದು ಬುಡ ಕಾಣಿಸ್ಕೊಂಡ್ಬಿಡ್ತೈತಿ.
ಹಾಂ ಒಂದು ಕಣ್ಕಂತು.
ಅವ ನೀವೇನ್ ಮಾಡ್ತೀರಿ ಸರ್, ಹೊಡೆದಿದ್ವಿ ನೀವು ಮತ್ತೆ ಒಂದಲ್ಲ ಅಂತೀರಿ. ಅದು ಮೊದ್ಲು ಏನು ಹೇಳಿದ್ವಿ, ಅಲ್ಲೊಂದು ಕಾಣಿಸ್ಬೋದು ಇಲ್ಲೊಂದು, ಬಟ್ ಈ ಬೆಡ್ಡಿಂದ ಬೆಡ್ಡಿ ಪಾಸ್ ಆಗಲ್ಲ ಅಂತ ಹೇಳಿದ್ವಿ.
ಹಾಂ ಪಾಸ್ ಆಗಲ್ಲ. ಇಲ್ಲಿ ನೋಡ್ರಿ, ಅಲ್ಲಿ ಹೊಡೆದೇನಲ್ಲ ಔಷಧಿ, ಈಚೆಗೆ ಪಾಸ್ ಆಗಿಲ್ಲ.
ಅಲ್ಲಿಗೆ ಸ್ಟಾಪ್ ಆಗಿದೆ, ಇಲ್ಲಿ ಬಂದಿಲ್ಲ ಮತ್ತೆ.
ಇಲ್ಲೇ ನೋಡ್ರಿ, ನೋಡ್ರಿ ಇಲ್ಲಿ ನೋಡ್ರಿ, ಅದೇ ಅದೇ ಅಲ್ಲಿ ಇತ್ತದು, ಅಲ್ಲಿ ಹೊಡೆದನಾ
ಹ್ಮ್ ಇತ್ತ ಬಂದಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಮತ್ತೆ ಗೌಡ್ರು ಬಂದು ಅದೆಲ್ಲ ಇದಾದ್ಮೇಲೆ ಮಳೆ ಹುಚ್ಚ ಪಚ್ಚ ಹೋಯ್ತು ಬಿಡ್ರಿ.
ಅದು ಅಲ್ಲಿಗೆ ಸ್ಪ್ರೆಡ್ ಆಗೈತೆ. ಹುಚ್ಚ ಪಚ್ಚ ಹೋಯ್ತು.
ಅದು ಹೋಗ್ಬೇಕಾಗಿತ್ತು, ಅದು ಹೋಗಿಲ್ಲ.
ಹ್ಞೂ ಹಾಂ ಹೋಗಿಲ್ಲ.
ಅಂದ್ರೆ ಅದೇ ನಾವು
ಅಂದ್ರೆ ಇವ್ರು ಮೆಡಿಸಿನ್ ಕೊಟ್ಟು ಹೋದ್ಮೇಲೆ ಮಳೆ ಜಾಸ್ತಿ ಆಯ್ತು, ಫುಲ್ ಮಳೆ ಜಾಸ್ತಿ.
ಹ್ಞೂ.
ಹ್ಮ್ ಆದ್ರೂ ಸ್ಪೆಟ್ ಆಗಿಲ್ಲ.
ಹ್ಞೂ ಅದು ಸ್ಪ್ರೆಡ್ ಆಗಿಲ್ಲ. ಅದು ಅದಕ್ಕಾಗಿ ನಾನು ಇವಾಗ ಇನ್ನೊಂದ್ಸಲ ಮಾಡ್ತಾ ಇರೋದು.
ಅದೇ ಅಂದ್ರೆ ಈಗ ರೈತರು ಹೇಳ್ತಾರೆ, ಈಗ ನಾವು ಫಸ್ಟ್ ಏನ್ ಹೇಳ್ತೀವಿ, ಹೊಸದಾಗಿ ಎಲ್ಲಾರ ಕಾಣಿಸ್ಬೋದು, ಬಟ್ ಬೆಡ್ಡಿಂದ ಬೆಡ್ಡಿಗೆ ಒಂದು ಬೆಡ್ಡಿಗೆ ಬಿತ್ತಂದ್ರೆ ಪೂರ್ತಿ ತಗೊಳತ್ತೆ, ಅದು ಕಂಟ್ರೋಲ್ ಬರುತ್ತೆ.
ಈಗ ನೋಡ್ರೆ ನೋಡ್ರೆ ಇಲ್ಲಿ ಬರ್ರಿ, ಇಲ್ಲಿ ಹೇಳ್ತೇನೆ, ಇಲ್ಲಿ ಬರ್ರಿ. ಇಲ್ಲಿ ಒಂದು ಬೆಡ್ ಹಂಗೆ ಆಯ್ತು, ಅದು ಅಕ್ಕಪಕ್ಕ ಬಂದೈತಿ, ಆ ಬೆಡ್ಡಿಗೆ ಹಾಕಿಲ್ಲ. ತೋರಿಸ್ತಾನೆ ಇದೇ ಬೆಡ್ ನೋಡ್ರೆ, ಇದೇ ಬೆಡ್ ಇದೆ.
ಹಾಂ
ಈ ಕಡೆಗೆ ಬಂದಿತ್ತು, ಅಲ್ಲಿ ಬಂದಿತ್ತು, ಇದು ಹಂಗೆ ಇದೆ.
ಹಾಂ
ಅದಕ್ಕಾಗಿ ಖುಷಿ ಕೊಟ್ಟು ಒಂದು ಪಟ್ಟೆನಾರ ಉಳಿಲಿ ಅಂತ ನಾನು ಔಷಧಿ ಕೊಡ್ತಾ ಇರೋದು.
ನಮಗೂ ಹಾಗೆ ಇರ್ತೈತಿ, ಹಂಗೆ ಐತಿ ಈಗ.
ಹಾ ಹಾ
ಅಚ್ಚಿಗೂ ಬಂದೈತಿ, ಇಚ್ಚಿಗೂ ಬಂದೈತಿ, ಮತ್ತೆ ಆಗಿಲ್ಲ ನಿನ್ನೂ ಒಂದು ತಿಂಗಳಾತು ಕೆಲವಕ್ಕೆ.
ಅದೇ ಅದೇ.
ಈಗ ಸಾಗರದೊಳಗ ನಿಮ್ದೇನು ಈ ಸ್ಟೇಜಿಗೆ ಬಂದಿತ್ತು,
ನೋಡ್ರ
ಹಾಂ
ಅಲ್ಲಿಗೆ ಸ್ಟಾಪ್ ಆಯ್ತು. ಒಂದೇ
ಇಲ್ಲಿ ನೋಡ್ರಿ, ಇದು ಮಾತ್ರ ಇಲ್ಲಿಂದ ಇಲ್ಲಿ ತನಕನೂ ಬಂದಿತ್ತು.
ಹಾಂ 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 ಹಾಂ
ಏನ್ರೆ ಇಲ್ಲಿಂದ ಇಷ್ಟ ದಾಟಿಲ್ಲ, ಇಲ್ಲೇ ಇದು ಇದು ಇಷ್ಟೇ ತಗೊಳ್ತಲ್ಲ ಅಕ್ಕಪಕ್ಕ, ಇದು ಇಷ್ಟ ದಾಟಿಲ್ಲ.
ಹ್ಞೂ ಹಾಂ
ಬೆಡ್ಡಲ್ಲೇ ನೋಡ್ರಿ, ಈಗ ಈ ತರ ಫ್ರೆಶ್ನೆಸ್ ನಿಮ್ಗೆ ಎಲ್ಲಿ ಸಿಗಲ್ಲ. ಬೇಕಾದ್ರೆ ಬಂದತೆ ನೋಡ್ರಿ, ಒಂದು ಬುಡನಾರು ನಿಮ್ಗೆ ಅಲ್ಲಿ ಹಸಿರು ಇರ್ತೈತಿ,
ಹ್ಞೂ
ಇಲ್ಲಿ ನೋಡ್ರಿ, ಇದೆ
ಹೊಡೆದ್ಮೇಲೆ ಮುಂದುವರೆದಿಲ್ಲ ಅದು.
ಒಂದು ಬುಡನಾರು ಹಸಿರು ಬಂದಿರುತ್ತೆ, ಅದು ಮುಂದುವರೆದಿಲ್ಲ,
ಇದು ಮುಂದುವರ್ದಿಲ್ಲ, ಮುಂದುವರ್ದಿಲ್ಲ, ಇದು
ಹಾಂ ಹಾಂ
ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಮುಂದುವರ್ದಿಲ್ಲ.
ಹ್ಞೂ
ಇದೆಲ್ಲ ಬಂದಿದೆ ಅಲ್ಲ ಫಸ್ಟಿಗೆ.
ಹಾ, ಇದು ಫಸ್ಟ್ ಬಂದಿದ್ದು. ಅದಕ್ಕಾಗಿ ಇನ್ನೊಂದು ಸರ್ತಿ ಔಷಧಿ ಕೊಡೋಣ ಅಂತ ಬರಕ್ ಹೇಳಿದ್ವಿ.
ಹಾಂ ಹಾಂ ಹಾಂ
ಇಲ್ಲ, ರಿಸಲ್ಟ್ ಇದೆ ಸರ್. ನಾವು
ಈಗ ಇವರು ಒಂದು ಇದು ಬೆಲ್ಲದಾಗ ಕಲಸಿ ಒಂದು ಪೌಡ್ರ್ ಕೊಟ್ಟಿದ್ರು.
ಪೌಡ್ರ್ ಕೊಡ್ತೀವಿ
ಆ ಪೌಡ್ರ್ ಕೊಟ್ಟ ಮೇಲೆ ಇದು ಗೆಡ್ಡೆ ಎಲ್ಲ ಬಂತು.
ಹಾಂ ಹಾಂ
ಫಸ್ಟಿಗೆ, ನೀವು ಪೌಡ್ರನ್ನ ಡ್ರೆಂಚ್ ಮಾಡೋದು ಎಲ್ಲ ಮಿಕ್ಸ್ ಮಾಡಿ,
ಫಸ್ಟಿಗೆ ಗೆಡ್ಡೆ ಬಂದಿರಲಿಲ್ಲ, ಟ್ರೆಂಚಿಂಗ್ ಮಾಡೋದು ಬೆಲ್ಲ ಬೆಲ್ಲದಾಗ.
ರ್ಯಾಪಿಡ್ ಅನ್ ಪೌಡರ್.
ಅಂದರೆ ಅದು ಕೊಡೋದು ಬೆಳೆ ಕಣ್ಣಮ್ಮಿದ್ರೆ ಕೊಡೋದಾ?
ಆಮೇಲೆ ಅದು
ಅಲ್ಲ ಇಲ್ಲ, ಅದು ಗೆಡ್ಡೆ ಬರಕ್ಕೆ, ಅದೇ ರೋಗಕ್ಕೆ, ಅದೇ ರೋಗಕ್ಕೆ
ಇಲ್ಲ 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 ಇಲ್ಲ, ಅದೇ ಅದೇ ರೋಗಕ್ಕೆ ಅದೇ ರೋಗಕ್ಕೆ ಇವ್ರು ಏನಂತಾರ ರೈತರು, ಗಡ್ಡೆ ಬಂದಾಗ ಇದು ರೋಗಕ್ಕೆ ಏನಾರ ಕೆಲ ಗಡ್ಡಿಗೆ ಏನಾರ ಕೆಲಸ ಮಾಡೈತೆ ಅಂತಾರ. ಬಟ್ ಅಲ್ಲಿ ಏನಂದ್ರೆ ನಾವು ಕೊಟ್ಟಿರೋದು ಬುಡದಿಂದನಾಗ್ಲಿ ಮೇಲಿಂದನಾಗ್ಲಿ ನಿಮಗೆ ಅದು ರೋಗದ ಮೇಲೆ ಕೊಟ್ಟಿರೋದು, ಅದು ಮೆಡಿಸಿನ್ ರೋಗಕ್ಕೆ ಕೊಟ್ಟಿರೋದು ವಿತ್ ಇಂಪ್ರೂವ್ಮೆಂಟ್ ಆಗುತ್ತೆ,
ಮೆಡಿಸಿನ್ ರೋಗಕ್ಕೆ ಕೊಟ್ಟಿರೋದು.
ಹಾಂ, ಇಂಪ್ರೂವ್ಮೆಂಟು ಆಗುತ್ತೆ, ಕಂಟ್ರೋಲಿಗೂ ಬರುತ್ತೆ.
ಈ ಮೆಡಿಸಿನ್ ಹೊಡೆದ್ಮೇಲೆ ಸುಮಾರು ಜನ ಹಂಗೆ ಕೇಳಕ್
ಕಂಟ್ರೋಲಿಗೂ ಬರ್ತೈತೆ.
ಕಂಟ್ರೋಲ್ ಬರುತ್ತೆ.
ಹಾಂ ಹಾಂ
ಹಂಗೆ ಎರಡು ಟೂ ಇನ್ ಒನ್ ಕೆಲಸ ಇದೆ. ಅದು ಗಡ್ಡೆ ಏನು ಪೌಡ್ರ್ ಇದೆಯಲ್ಲ ಸರ್, ಅದರಲ್ಲಿ ಜೀವಾಣುಗಳು ಇರ್ತವೆ.
ಹಾಂ
ಈ ರೋಗದ ವಿರುದ್ಧ ಹೋರಾಡುವಂಥವು ಜೀವಾಣುಗಳು ಏನದವಲ್ಲ ಅದು ಡೆವಲಪ್ ಆಗುತ್ತೆ ನಿಮಗೆ.
ಹ್ಞೂ
ಆ ಬೆಲ್ಲದ ಏನಂದ್ರೆ ಈ ಮೆಡಿಸಿನ್ ಹಾಕೋದ್ರಿಂದ ನಿಮಗೆ ಸಡನ್ ಆಗಿ ಅದು ಸ್ಟಾಪ್ ಆಗಿಬಿಡುತ್ತೆ, ಅಲ್ಲಿ ಮುಂದೆ ಸ್ವಲ್ಪ ಹರಿಯಲ್ಲ, ಆ ಬೆಡ್ ಪೂರ್ತಿ ತಗೊಳಲ್ಲ.
ಹ್ಞೂ ಹಾಂ ಹಾಂ
ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಬೆಳೆಗಳಲ್ಲಿ ಅದನ್ನು ಹೊಡೆದ್ರಿಂದ ನಿಮಗೆ. ಹಂಗಾಗಿ ರೋಗ ಹತೋಟಿ ಒಳಗಿರುತ್ತೆ.
ನೋಡೋಣ ಈಗ.
ಹೋಗೋಣ ನಡ್ರಿ.
ಫ್ಲಾಟ್ ನೋಡಕ್.
ಹೌದು.
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ. ನಾವು ಕೆರನ್ ತಂತ್ರಜ್ಞಾನ ವತಿಯಿಂದ ಬಂದಿದ್ವಿ. ಇಲ್ಲಿ ನಮ್ಮ ಕೆರನ್ ತಂತ್ರಜ್ಞಾನದ ಒಂದು ಮೆಡಿಸಿನ್ ಮಾಡಿ ಈಗ ಒಂದು ಬಾಡುಗೊಳೆಯನ್ನ ಕಂಟ್ರೋಲಿ ಬಂದಿದೆ. ಅದನ್ನ ಯಾವ ರೀತಿ ಅವ್ರು ಮಾಡಿದ್ರು, ಅದು ಯಾ ಏನು ಅವ್ರಿಗೆ ಈ ಒಂದು ತಂತ್ರಜ್ಞಾನ ವರ್ಕೌಟ್ ಆಯ್ತು ಅನ್ನೋದು ಅವ್ರ ಬಾಯಲ್ಲೇ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ಮುರುಗೇಶ್ ಅಂತ.
ನಿಮ್ಮ ಊರು ಯಾವ್ದು? ಇದು ಚಂದಹಳ್ಳಿ.
ಇದು ಚಂದಳ್ಳಿ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಹಾಂ ಹಾಂ ನಿಮ್ದು ಎಷ್ಟಿದೆ ಟೋಟಲ್ ಇದು ತೋಟ? ಇದು ಒಂದು ಎಕರೆ.
ನಮ್ಮದು ಒಂದು ಎಕರೆ ಇದೆ ಸರ್, ಒಂದು ಎಕರೆ.
ಈ ಬಾಡುಗೊಳೆ ನಿಮಗೆ ಯಾವ ಹಂತದಾಗ ಬಂದತ್ರಿ ಇದು?
ಇದು ಬಾಡ್ಗೊಳೆ ಮುಂಚಿಂದನೂ ಬಂದಿತ್ತು ಬಿಡ್ರಿ, ಬೀಜಿಂದಾನೇ ಬಂದಿತ್ತು.
ಬೀಜದಿಂದಲೇ ಬಂದದ್ದು. ನಿಮಗೆ ಕಾಣಿಸ್ಕೊಂಡೈತೆ ಎಷ್ಟು ತಿಂಗಳಿಗೆ ಕಾಣಿಸ್ಕೊಂತು?
ಕಾಣಿಸಿ ಅನ್ನೋದು ಒಂದು ತಿಂಗಳು ಒಂದು ತಿಂಗಳಿಗೆ ಕಾಣಿಸಿತ್ತು.
ಹ್ಞೂ,
ಎಣ್ಣೆ ಗೊಬ್ಬರ ಹಾಕಿದ್ರೆ ನಟ್ಟು
ನಟ್ಟು ನಟ್ಟು ಒಂದು ತಿಂಗಳಿಗೆ.
ಕರೆಕ್ಟ್ ಒಂದು ತಿಂಗಳು.
ಒಂದು ತಿಂಗಳಿಗೆ ಕಾಣಿಸಿರೋದು.
ಹ್ಞೂ, ನೀವು ಅದಕ್ಕೆ ಏನು ಮಾಡಿದ್ರಿ ಮತ್ತೆ ಮೆಡಿಸಿನ್ ನಿಮ್ದು ಫಸ್ಟಿಗೆ?
ಅದಕ್ಕೆ ಅಂತ ಇಲ್ಲ, ನಮ್ಮದು ಫಸ್ಟಿಗೇನಿಲ್ಲ, ಇದೇ ಔಷಧಿ ಮಾಡಿದ್ವಿ, ಎಕಾಲಿಕ್ಸು ಪೌಡ್ರು, ಇದು ಎಂ ಪಿ ಟಿ ಎಫ್ ಯಾವುದು ಅದು, ಅದನ್ನ ಹೊಡೆದಿವಿ.
ಹ್ಞೂ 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 ಹ್ಞೂ
ಅದರಿಂದ ಏನು ಕಂಟ್ರೋಲ್ ಆಗಲ್ಲ. ಕೊನೆಗೆ ಅದೇ ನಿಮ್ಮ ನಿಮ್ಮ ಔಷಧಿ ಹೊಡೆದ ಮೇಲೆ ಈಗ ಸ್ವಲ್ಪ ಕಂಟ್ರೋಲಿಗೆ ಬಂದೈತಿ, ಕಂಟ್ರೋಲ್ ಆಗೈತಿ ಅಂತ ಹೇಳಿದ್ದೀನಿ.
ಹ್ಞೂ ಅಂದರೆ ಭಾಳ ಕಡೆಗೆಲ್ಲ ಈಗ ಹೇಳಿದಿರಿ, ಅವರು ಈಗ ಬಂದು ನೋಡ್ಕೊಂಡು ಹೋಗಿದ್ರು.
ಹಾಂ ಹೇಳಿದ್ದೀನಿ. ಒಂದು ಬಂದು ನೋಡ್ಕೊಂಡು ಹೋಗಿಲ್ಲ, ಬರ್ತಾರೆ, ನೋಡಕ್ಕೆ ಬರ್ತಾರೆ.
ಒಟ್ಟು ಇದನ್ನ ರೈತರು ಮಾಡ್ಬೋದಲ್ಲ ನೀವು?
ಮಾಡ್ಬೋದು ಮಾಡ್ಬೋದು.
ನಮಸ್ಕಾರ.